ಯೇಸುವಿಗೆ ಸ್ತೋತ್ರ. ಇಂದು 25 ಅಕ್ಟೋಬರ್ 2025. ಎಲ್ಲರಿಗೂ ಶುಭ ಮುಂಜಾನೆ. ಈ ದಿನದ ಧ್ಯಾನ ಭಾಗ ಪೇತ್ರನು ಬರೆದ ಮೊದಲನೇ ಪತ್ರಿಕೆ 2ನೇ ಅಧ್ಯಾಯ ಅದರ 10ನೇ ವಾಕ್ಯ. ಮೊದಲು ನೀವು ಪ್ರಜೆಯಾಗಿರಲಿಲ್ಲ, ಈಗ ದೇವರ ಪ್ರಜೆಯಾಗಿದ್ದೀರಿ. ಮೊದಲು ವಾತ್ಸಲ್ಯ ಹೊಂದಿರಲಿಲ್ಲ, ಈಗ ವಾತ್ಸಲ್ಯ ಹೊಂದಿದವರಾಗಿದ್ದೀರಿ. ಧರ್ಮೋಪದೇಶ ಕಾಂಡ 28ನೇ ಅಧ್ಯಾಯದ 9-10 ವಾಕ್ಯಗಳಲ್ಲಿ ಯೆಹೋವನು ಹೇಳಿರುವಂಥದ್ದು, ನೀವು ನಿಮ್ಮ ದೇವರಾದ ಯೆಹೋವನ ಆಜ್ಞೆಗಳನ್ನು ಅನುಸರಿಸಿ ಆತನು ಹೇಳಿದ ಮಾರ್ಗದಲ್ಲೇ ನಡೆದರೆ ಆತನು ವಾಗ್ದಾನ ಮಾಡಿದಂತೆ ನಿಮ್ಮನ್ನು ತನಗೋಸ್ಕರ ಮೀಸಲಾದ ಜನರನ್ನಾಗಿ ಸ್ಥಾಪಿಸುವನು. ಭೂಮಿಯಲ್ಲಿರುವ ಎಲ್ಲ ಜನಗಳು ನಿಮ್ಮನ್ನು ಯೆಹೋವನ ಜನರೆಂದು ತಿಳುಕೊಳ್ಳುವರು. ಪೇತ್ರನು ಪೀಡನೆಗಳ ಫಲವಾಗಿ ಚದರಿ ಹೋಗಿರುವ ದೇವಜನರಿಗೆ ಪ್ರಬೋಧಿಸುವಂಥದ್ದು, ಕರ್ತನು ನಿಮ್ಮನ್ನು ಆರಿಸಿಕೊಂಡದ್ದು ಅಥವಾ ನಿಮ್ಮ ಆರಿಸುವಿಕೆಯ ಉದ್ದೇಶ ಆತನ ಗುಣಾತಿಶಯಗಳನ್ನು ಪ್ರಚಾರ ಮಾಡುವುದಕ್ಕಾಗಿ. ಪೇತ್ರನು ಉಪಯೋಗಿಸಿರುವ ಗ್ರೀಕ್ ಪದ ಅರೆತಾಸ್, ಅರ್ಥ ಸದ್ಗುಣ. ಪೇತ್ರನು ಚದರಿ ಪ್ರವಾಸಿಗಳಾಗಿ ವಾಸಿಸುತ್ತಿರುವ ವಿಶುದ್ಧರಿಗೆ ಹೇಳುವಂಥದ್ದು, ನೀವು ನಿಮ್ಮ ದೈನಂದಿನ ಜೀವಿತದಲ್ಲಿ ಪರಲೋಕ ತಂದೆಯ ಗುಣಗಳನ್ನು ಅಥವಾ ಸದ್ಗುಣಗಳನ್ನು ನೀವು ಸ್ಪಷ್ಟವಾಗಿ, ಅಂದರೆ ನೀವು ಪ್ರವಾಸಿಗಳಾಗಿ ವಾಸಿಸುತ್ತಿರುವ ಪಟ್ಟಣದ ಜನರು ಕಾಣುವಂತೆ ಬದುಕುವವರಾಗಿರಬೇಕು. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಪ್ರತಿ ಕ್ರೈಸ್ತರ ಈ ಲೋಕದಲ್ಲಿರುವ ಜೀವನ ಅಥವಾ ನಡವಳಿಕೆ ಅನ್ನುವಂಥದ್ದು ಲೌಕಿಕರು ನಮ್ಮನ್ನು ನೋಡಿ ಇವರು ಯೇಸು ಕ್ರಿಸ್ತನ ಹಿಂಬಾಲಕರು ಎಂದು ತಿಳುಕೊಳ್ಳುವ ರೀತಿಯಲ್ಲಿ ಆಗಿರಬೇಕು. ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯದ 16ನೇ ವಾಕ್ಯದಲ್ಲಿ ಯೇಸು ಕ್ರಿಸ್ತನು ಹೇಳಿರುವಂಥದ್ದು, ನೀವು ನನ್ನನ್ನು ಆರಿಸಿ ತೆಗೆದುಕೊಂಡಿಲ್ಲ, ನಾನು ನಿಮ್ಮನ್ನು ಆರಿಸಿ ತೆಗೆದುಕೊಂಡೆನು. ನೀವು ಹೊರಟು ಹೋಗಿ ಫಲ ಕೊಡುವವರಾಗಬೇಕೆಂತಲೂ ನೀವು ಕೊಡುವ ಫಲವು ನಿಲ್ಲುವಂಥದ್ದಾಗಬೇಕೆಂತಲೂ ನಿಮ್ಮನ್ನು ನೇಮಿಸಿದ್ದೇನೆ.
ಯೇಸು ಕ್ರಿಸ್ತನು ನೋಡುವಂಥದ್ದು ಕೇವಲ ಮಾತನಾಡುವ ಕ್ರೈಸ್ತರನ್ನಲ್ಲ, ಬದಲಿಗೆ ದೈನಂದಿನ ಜೀವಿತದಲ್ಲಿ ನಡೆಯುವ ಕ್ರೈಸ್ತರನ್ನು ಎದುರು ನೋಡುವವನಾಗಿದ್ದಾನೆ. ಆದಿಮ ಕ್ರೈಸ್ತ ಸಭೆ ಕಿರುಕುಳವನ್ನು ಅನುಭವಿಸಿದರ ಫಲವಾಗಿ ಕ್ರಿಸ್ತನೊಂದಿಗಿನ ತಮ್ಮ ದೈನಂದಿನ ನಡತೆಯಲ್ಲಿ ಯಾರಿಗೂ ಯಾವ ವಿಧವಾದ ವಿನಾಯಿತಿಯೂ ಇರಲಿಲ್ಲ. ಯೋಹಾನನು ಬರೆದ ಸುವಾರ್ತೆ 15ನೇ ಅಧ್ಯಾಯದ 18-19 ವಾಕ್ಯಗಳಲ್ಲಿ ಯೇಸು ಹೇಳಿರುವಂಥದ್ದು, ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುವುದಾದರೆ ಅದು ಮೊದಲು ನನ್ನ ಮೇಲೆ ದ್ವೇಷ ಮಾಡಿತೆಂದು ತಿಳಿದುಕೊಳ್ಳಿರಿ. ನೀವು ಲೋಕದ ಕಡೆಯವರಾಗುತ್ತಿದ್ದರೆ ಲೋಕವು ನಿಮ್ಮ ಮೇಲೆ ತನ್ನವರೆಂದು ಮಮತೆ ಇಡುತ್ತಿತ್ತು. ಆದರೆ ನೀವು ಲೋಕದ ಕಡೆಯವರಲ್ಲದೆ ಇರುವುದರಿಂದಲೂ ನಾನು ನಿಮ್ಮನ್ನು ಲೋಕದೊಳಗಿಂದ ಆರಿಸಿ ತೆಗೆದುಕೊಂಡಿರುವುದರಿಂದಲೂ ಲೋಕವು ನಿಮ್ಮ ಮೇಲೆ ದ್ವೇಷ ಮಾಡುತ್ತದೆ. ಇಲ್ಲಿ ಪೇತ್ರನು ಹೇಳುವಂಥದ್ದು, ನಿಮ್ಮನ್ನು ಕತ್ತಲೆಯೊಳಗಿಂದ ಕರೆದು ತನ್ನ ಆಶ್ಚರ್ಯಕರವಾದ ಬೆಳಕಿನಲ್ಲಿ ಸೇರಿಸಿರಲಾಗಿ ನೀವುಗಳು ಪ್ರವಾಸಿಗಳಾಗಿ ವಾಸಿಸುತ್ತಿರುವ ಈ ಪ್ರದೇಶಗಳಲ್ಲಿ ನಿಮ್ಮ ದೈನಂದಿನ ನಡತೆಯ ಮೂಲಕ ಕ್ರಿಸ್ತನ ಸದ್ಗುಣಗಳನ್ನು ಪ್ರದರ್ಶಿಸುವಂತವರಾಗಿರ್ರಿ. ಕೊಲೊಸ್ಸೆ ಪತ್ರಿಕೆ 1ನೇ ಅಧ್ಯಾಯದ 13ನೇ ವಾಕ್ಯದಲ್ಲಿ ಪೌಲನು ಬರೆದಿರುವಂಥದ್ದು, ದೇವರು ನಮ್ಮನ್ನು ಅಂಧಕಾರದ ದೊರೆತನದಿಂದ ಬಿಡಿಸಿ ತನ್ನ ಪ್ರಿಯ ಕುಮಾರನ ರಾಜ್ಯದೊಳಗೆ ಸೇರಿಸಿದನು. ಆ ಕುಮಾರನಲ್ಲಿ ನಮ್ಮ ಪಾಪಗಳು ಪರಿಹಾರವಾಗಿ ನಮಗೆ ಬಿಡುಗಡೆಯಾಯಿತು. ಸುವಾರ್ತೆಯನ್ನು ಕೇಳಿಸಿಕೊಳ್ಳುವ ಮೊದಲು ದೇವರ ರಕ್ಷಣೆಯ ವ್ಯವಸ್ಥೆಯ ಕುರಿತಾಗಿ ಅರಿವಿಲ್ಲದ ಕಾಲವನ್ನು ಕತ್ತಲೆಯ ಕಾಲ ಅಥವಾ ಅಂಧಕಾರದ ದೊರೆತನ ಕಾಲವೆಂದು ಕರೆಯುತ್ತಾರೆ. ಆ ಕಾಲಗಳಲ್ಲಿ ನಾವು ದೇವರ ಮಕ್ಕಳಾಗಿರಲಿಲ್ಲ. ಅಂದು ನಾವು ದೇವರ ಕೃಪೆಯನ್ನು ಹೊಂದಿದವರಾಗಿರಲಿಲ್ಲ. ಆದರೆ ದೇವರ ಕೃಪೆಯನ್ನು ಹೊಂದಿಕೊಂಡು ದೇವರ ಮಕ್ಕಳಾಗಿರುವ ಪ್ರತಿಯೊಬ್ಬನು ರಾಜವಂಶಸ್ಥರಾದ ಯಾಜಕರಂತೆ ನಮ್ಮನ್ನು ನಾವೇ ದೇವರಿಗೆ ಮೀಸಲಾಗಿಯೂ ಮೆಚ್ಚುಗೆಯಾಗಿಯೂ ಇರುವ ಸಜೀವ ಯಜ್ಞವಾಗಿ ಅರ್ಪಿಸುವವರಾಗಿರಬೇಕು. ಪ್ರೀತಿಯ ದೇವಜನರೇ, ನಾವು ದೇವರಿಂದ ಹೊಂದಿಕೊಂಡಿರುವ ವಾತ್ಸಲ್ಯಕ್ಕೆ ಅನುಗುಣವಾಗಿ ನಮ್ಮ ದೈನಂದಿನ ಜೀವಿತದಲ್ಲಿ ದೇವರ ಸದ್ಗುಣಗಳನ್ನು ಪ್ರದರ್ಶಿಸುವಂಥವರು, ದೇವರನ್ನು ಪ್ರೀತಿಸುವಂಥವರು ಆಗಿದ್ದೇವ. ಈ ಮುಂಜಾನೆಯಲ್ಲಿ ಸರ್ವಶಕ್ತನಾದ ದೇವರು ಈ ಅಧ್ಯಯನದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ.